ಕರ್ನಾಟಕದಲ್ಲಿರುವಂತಹ ದೇವನಹಳ್ಳಿಯ ಸಮೀಪದಲ್ಲಿ ಫ್ರಾಗನ್ ಅನ್ನುವಂತಹ ಹೆಸರಿನಲ್ಲಿ ಕಂಪ್ನಿ ಕೂಡ ಓಪನ್ ಆಗಿತ್ತು. ಅದನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಇನಾಗ್ರೇಟ್ ಮಾಡಿದ್ರು. ಜೊತೆಗೆ ಇದಕ್ಕೆ DCM DK Shivakumar ಸೇರಿದಂತೆ IT BT ಸಚಿವರಾಗಿರುವಂತಹವರು ಹಾಗೆ ಸಿದ್ದರಾಮಯ್ಯ ಅವರು, DK Shivakumar ಅವರು ಹೋಗಿ ಅದಕ್ಕೂ ಕೂಡ ಏನು ವಿಸಿಟ್ ಅನ್ನ ಮಾಡಿ ನಮ್ಮ ಬೆಂಗಳೂರಿಗೆ ಮತ್ತಷ್ಟು ಕೊಡುಗೆಯನ್ನಾಗಿ ಕೊಡ್ತಾ ಇದೀವಿ, ಉದ್ಯೋಗಗಳನ್ನ ಮತ್ತಷ್ಟು ಸೃಷ್ಟಿಯನ್ನ ಮಾಡುವಂತಹ ನಿಟ್ಟಿನಲ್ಲಿ ನಮ್ಮ ರಾಜ್ಯದ ಜನತೆಗೆ ಇದು ಮತ್ತಷ್ಟು ಅನುಕೂಲಕರವಾಗುವಂತಹ ನಿಟ್ಟಿನಲ್ಲಿ ಎಲ್ಲವೂ ಕೂಡ ಸಹಾಯಕಾರಿ ಆಗುತ್ತೆ ಅನ್ನುವಂತಹದನ್ನ ಬಗ್ಗೆ ಕೂಡ ಮಾತನಾಡಿದ್ರು. ಜೊತೆಗೆ ನಮ್ಮ ರಾಜ್ಯದ ಜನತೆಗೆ ಮತ್ತಷ್ಟು ಅನುಕೂಲಕರ ಆಗೋದ್ರ ಜೊತೆ ಜೊತೆಗೆ ಉದ್ಯೋಗಗಳನ್ನ ಸೃಷ್ಟಿ ಮಾಡೋದಕ್ಕೆ ಇವೆಲ್ಲವೂ ಕೂಡ ರಹದಾರಿ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಯಾಕಂದ್ರೆ ಎಷ್ಟೋ ಜನರು ಓದಿದ್ದಾರೆ, ಆದ್ರೆ ಸರಿಯಾದ ಕೆಲಸ ಸಿಗ್ತಾ ಇಲ್ಲ, ಎಲ್ಲೋ ಕೂಡ ನಾವು ಸೆಲೆಕ್ಟ್ ಆಗ್ತಾ ಇಲ್ಲ. ಎಷ್ಟು ಕಂಪ್ನಿಗಳು ಹೇಗೆ ಹೋಗ್ಬೇಕು, ಎಲ್ಲಿ ಹೋಗ್ಬೇಕು, ಅದ್ರ ಸೆಲೆಕ್ಟ್ ಹೇಗಿರುತ್ತೆ, ಜೊತೆಗೆ ಅದರ ಪರಿವು ಸಹ ಕೆಲವೊಂದಿಷ್ಟು ಜನರಿಗೆ ಇರೋದಿಲ್ಲ. ಇಂತಹ ಕಂಪ್ನಿಗಳು ಬಂದಾಗ ಅದ್ರ ಬಗ್ಗೆ ತಿಳ್ಕೊಂಡಿರುವಂತಹವ್ರು, IT sectors ನಲ್ಲಿ ಓದ್ತಾ ಇರುವಂತಹವ್ರು ಅಥವಾ ಎಕನಾಮಿಕಲಿ ಇದ್ರ ಬಗ್ಗೆ ನಾಲೆಡ್ಜ್ ಇರುವಂತಹವ್ರು ಎಲ್ಲರೂ ಕೂಡ ಸಾಕಷ್ಟು ಕನಸನ್ನ ಕಟ್ಕೊಂಡಿರ್ತಾರೆ, ನಾನು ಕೂಡ ಒಂದು ಒಳ್ಳೆ ಕಂಪ್ನಿಯಲ್ಲಿ ಜಾಯಿನ್ ಆಗ್ಬೇಕು ಅಂತ ಹೇಳಿ. ಅದ್ರ ಜೊತೆಗೆ ಮತ್ತೊಂದು ಸೇರ್ಪಡೆ ನಮ್ಮ ಬೆಂಗಳೂರಿನಲ್ಲಿ ಗೂಗಲ್ ಕಚೇರಿ ಓಪನ್ ಆಗ್ತಾ ಇರುವಂತಹದ್ದು, ಓಪನ್ ಆಗಿರುವಂತಹದ್ದು. ಅದರಲ್ಲೂ ದೇಶದ ಕಟ್ಟಡದ ಸಾಮಗ್ರಿಗಳನ್ನ ಇದರಲ್ಲಿ ಬಳಕೆ ಮಾಡಿಕೊಳ್ಳಲಾಗಿದೆ. 100% ಮರುಬಳಕೆಯ ನೀರನ್ನ ಬಳಕೆ ಮಾಡಿಕೊಳ್ಳೋದ್ರ ಮೂಲಕ ಇಲ್ಲಿ ಈ ಕಟ್ಟಡವನ್ನ ನಿರ್ಮಾಣ ಸಹ ಮಾಡಲಾಗಿದೆ. ತುಂಬಾ ವಿಶೇಷವಾಗಿ ಇರುವಂತಹದ್ದು, ಇನೋವೇಟಿವ್ ಏನಿದೆ ಅದು ವಿಶೇಷವಾಗಿದೆ ಅಂತ ಸಹ ಗಮನಿಸಬಹುದು. ಇದು ಏನು ಈ ಗೂಗಲ್ ಕಂಪನಿ ಏನಿದೆ, ಆಫೀಸ್ ಕಚೇರಿ ಏನಿದೆ, ಇದು ಮಹದೇವಪುರದಲ್ಲಿ ಈ ಕಚೇರಿಯನ್ನ ಬೃಹದಾಕಾರದಲ್ಲಿ ತೆಗೆಯಲಾಗಿದೆ. ನೀವು ಸಹ ಆ ದೃಶ್ಯಗಳನ್ನ ನಮ್ಮ ವಿಂಡೋದಲ್ಲಿ ಗಮನಿಸ್ತಾ ಇದ್ದೀರಾ. ಆಗಸದೆತ್ತರಕ್ಕೆ ಇರುವಂತಹ ಈ ಕಚೇರಿ ಈಗ ಕಣ್ಣಾಯಸದಲ್ಲೆಲ್ಲ ಕಂಪ್ಲೀಟ್ ಆಗಿ ನಮ್ಮ ರಾಜ್ಯ ರಾಜಧಾನಿಯಲ್ಲಿ ಆಗಸದೆತ್ತರಕ್ಕೆ, ಬಾನಂಗಳದೆತ್ತರಕ್ಕೆ ಕಚೇರಿಗಳಾಗಿರ್ಬೋದು ಅಥವಾ ಅಪಾರ್ಟ್ಮೆಂಟ್ಸ್ ಗಳಾಗಿರ್ಬೋದು ತಲೆ ಎತ್ತಿದೆ. ಓಕೆ, ಆದ್ರೆ ಇದೊಂದು ವಿಶಿಷ್ಟ ಜೊತೆಗೆ ವೈಭೋಗ ಅಂತ ಕೂಡ ಹೇಳ್ಬೋದು. ಮತ್ತೊಂದು ಹೆಮ್ಮೆಯ ಗರಿ ನಮ್ಮ ಬೆಂಗಳೂರಿಗೆ ಅಂತ ಹೇಳಿದ್ರು ಸಹ ತಪ್ಪಾಗೋದಿಲ್ಲ. ಇದು ಎಲ್ಲಾ ಕಂಪನಿಗಳು ಇರುವ ಹಾಗೆ ಮಾರತ್ಹಳ್ಳಿ, ಹಾಗೆ ಬೆಳ್ಳಂದೂರು, ಮತ್ತೆ ಜೊತೆಗೆ ಏನು ಸಿಲ್ಕ್ ಬೋರ್ಡ್ ಸೇರಿದಂತೆ ಬೇರೆ ಬೇರೆ ಹಾಗೆ ಇದು ಮಾರತ್ಹಳ್ಳಿಯಲ್ಲಿ ಈ ಗೂಗಲ್ ಕಂಪನಿ ಓಪನ್ ಆಗಿದೆ. ಇದಕ್ಕೆ ಈಗಾಗಲೇ ಏನು ಓಪನಿಂಗ್ಸ್ ಸಹ ಸ್ಟಾರ್ಟ್ ಆಗಿದೆ. ಒಂದು ಕಂಪನಿಯನ್ನ ಆರಂಭ ಮಾಡ್ಬೇಕು ಅಂತ ಅಂದ್ರೆ ಅದಕ್ಕೆ ವರ್ಷಾನುಗಟ್ಲೆ ಅದಕ್ಕೆ ಅಂತಾನೆ ಹೇಳಿ ಸಾಕಷ್ಟು ಕೆಲಸ ಕಾರ್ಯಗಳಿರುತ್ತೆ. ಅದರದೇ ಆದಂತಹ ಕಂಪ್ಲೀಟ್ ಸ್ಕೆಚಸ್ಗಳ ಬ್ಲೂ ಪ್ರಿಂಟ್ ಸಹ ರೆಡಿ ಆಗಿರುತ್ತೆ. ಮತ್ತೆ ಈಗ ಏನು ಆರಂಭ ಮಾಡ್ಬೇಕು ಅಂತಂದ್ರೆ ಸುಮಾರು 6 ತಿಂಗಳ ಮುಂಚಿತವಾಗಿ ಅಲ್ಲಿನ ಎಂಪ್ಲಾಯೀಸ್ ಗಳಿಗೆ ಕಾಲ್ ಫಾರ್ ಕೂಡ ಮಾಡ್ಲಾಗಿರುತ್ತೆ. ಯಾವುದೇ ಕಂಪ್ನಿಗಳಾಗಿರ್ಬೋದು ಕಂಪ್ಲೀಟ್ ಆಗಿ ಒಂದು ಕೆಲಸ ಆರಂಭ ಮಾಡ್ಬೇಕು ಅಂತಂದ್ರೆ ಒಂದು ವರ್ಷದ ಶ್ರಮ ಕೂಡ ಇರುತ್ತೆ. ಕಂಪ್ನಿಯ ಕಟ್ಟಡ ಅನ್ನುವಂಥದಕ್ಕಿಂತ ಮುಖ್ಯವಾಗಿ ಅದಕ್ಕೆ ಕಂಪನಿಗೆ ಶ್ರಮವನ್ನ ವಹಿಸೋದಕ್ಕೆ ಸುಮಾರು 1 ವರ್ಷಗಳ ಕಾಲ ಬೇಕಾಗಿರುತ್ತೆ ಕೆಲಸಕ್ಕೆ, ಇಂಟರ್ನ್ಶಿಪ್ಗೆ ಅಂತ ಹೇಳಿ, ಜೊತೆಗೆ ಅಲ್ಲಿ ಟ್ರೈನೀಸ್ ಅಂತ ಹೇಳಿ, HRs ಎಲ್ಲಾ ವಿಭಾಗಕ್ಕೂ ಕೂಡ ಅದಕ್ಕೆ ಅರ್ಹತೆ ಉಳ್ಳಂತಹವರನ್ನ ಆಯ್ಕೆ ಮಾಡ್ಕೊಳ್ಳುವಂತಹದ್ದು ಕೂಡ ಅಷ್ಟು ಸುಲಭದ ಮಾತಲ್ಲ. ಮತ್ತೊಂದ್ ಕಡೆ ಅದಕ್ಕೆ ನಾನು ಆಯ್ಕೆ ಆಗಿ ಹೇಗಾದ್ರೂ ಮಾಡಿ ಇಲ್ಲಿ ಕೆಲಸವನ್ನ ಮಾಡ್ಬೇಕು ಅಂತ ಹೇಳಿ ಕನಸನ್ನ ಕಟ್ಕೊಂಡುವಂತಹವ್ರಿಗೂ ಕೂಡ ಇದು ತುಂಬಾನೇ ಉಪಯೋಗಕಾರಿ. ಈಗಾಗಲೇ ಏನು ಸಾಕಷ್ಟು ಇನೋವೇಟಿವ್ ಮಾದರಿಯಲ್ಲಿ ನೀವಿರುವಂತಹ ಕಟ್ಟಡದ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಾ. ಕ್ಯಾಂಪಸ್ ನ ಇಸ್ರೋ ಮುಖ್ಯಸ್ಥರಾಗಿರುವಂತಹ ನಾರಾಯಣ್ ಮೂರ್ತಿ ಅವರು ಏನಿದ್ದಾರೆ ಅವರು ಲೋಕಾರ್ಪಣೆಯನ್ನ ಸಹ ಮಾಡಿದ್ರು. ಈ ಗೂಗಲ್ನ ಕ್ಯಾಂಪಸ್ ಹೇಗಿದೆ ಅನ್ನುವಂತಹ ನಿಮ್ಮ ಕುತೂಹಲಕ್ಕೂ ಸಹ ಉತ್ತರ ಏನು ಅನ್ನುವಂತಹದನ್ನ ನೀವು ಗಮನಿಸ್ತಾ ಇದ್ದೀರಾ. ಇದು ನಮ್ಮ ಬೆಂಗಳೂರಿನ ಹೆಮ್ಮೆ ಕೂಡ. ಅಮೆರಿಕ ಮೂಲದ ಗೂಗಲ್ ಕಂಪನಿ ಇಡೀ ವಿಶ್ವದಲ್ಲೇ ಅತಿ ದೊಡ್ಡ ಇನೋವೇಟಿವ್ ಕ್ಯಾಂಪಸ್ ಇದಾಗಿದೆ. ಈ ಕಟ್ಟಡಕ್ಕೆ ಅನಂತ ಅಂತ ಹೇಳಿ ಹೆಸರನ್ನ ಸಹ ಇಡಲಾಗಿದೆ. IT ಸೆಕ್ಟರ್ಸ್ಗಳು ಹೇಗಿರುತ್ತೆ ಅಂತ ಅಂದ್ರೆ, ಒಂದು ದಿನ ಎಲ್ಲ ಒಂದ್ ಕಡೆ ಪ್ರೆಷರ್ ವರ್ಕ್ ಅಂತ ಕೆಲವೊಂದಿಷ್ಟು ಜನರು ಹೇಳ್ತಾರೆ. ಕುಲ್ತಲ್ಲೇ ಕುಳ್ಕೊಂಡು ನಾವು ಕೆಲಸ ಮಾಡ್ಬೇಕು, ಮತ್ತೆ ಟೆನ್ಷನ್ಸ್ ಇರುತ್ತೆ, ಜೊತೆಗೆ ನಮ್ಗೆ ಏನು ಇಂತಿಷ್ಟು ಅಂತ ಹೇಳಿ ನಮ್ಗೆ ಕಂಪ್ಲೀಟ್ ಆಗಿ ವರ್ಕ್ ಇರುತ್ತೆ ಅಂತ ಹೇಳಿ. ಆದ್ರೆ ಅಲ್ಲಿ ಎಲ್ಲೋ ಒಂಥರ ಆ ಕಂಪ್ನಿಗಳ ಒಳಕ್ ಹೋದ ಬಳಿಕ ಪ್ರಪಂಚವೇ ಬೇರೆ ಅನ್ನುವಂತಹ ರೀತಿಯಲ್ಲೂ ಸಹ ಭಾಸವಾಗುತ್ತೆ. ಅವರ ಲಾಗಿನ್ ಟೈಮ್ ಏನಿದೆ ಆ ಟೈಮಿಂದ ಹಿಡಿದು ಅವ್ರಿಗೆ ಊಟ ತಿಂಡಿ ಜೊತೆಗೆ ಅವ್ರಿಗೆ ರೆಸ್ಟ್ ಮಾಡೋದಕ್ಕೆ ಅಂತ ಹೇಳಿ ಒಂದಿಷ್ಟು ಸಮಯಕ್ಕೆ ಅಲ್ಲ ಅದು ಒಂದಿಷ್ಟು ಭಾಗವಾಗಿರುತ್ತೆ. ಇನ್ನು ಅವರ ಆರೋಗ್ಯದ ಕಡೆ ಗಮನವನ್ನ ಕೊಡ್ಲಿ ಅಂತ ಹೇಳಿ ಜಿಮ್ ಇರುತ್ತೆ. ಆ ಜಿಮ್ ಅಂತ ಹೇಳಿ ಆ ಪೋರ್ಷನ್ಸ್ ಕೂಡ ಅಲ್ಲಿ ವಿಭಾಗ ಸಹ ಇರುತ್ತೆ. ಅವ್ರಿಗೆ ಮೆಂಟಲಿ ಸ್ಟ್ರೆಸ್ ಆಗದ ಮಾದರಿಯಲ್ಲಿಯೂ ಕೂಡ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ವರ್ಕ್ ಫ್ರಮ್ ಹೋಮ್ ಇತ್ತು. ಸುಮಾರು ಕೊರೋನಾ ಸಂದರ್ಭದಲ್ಲಿ 2ರಿಂದ 3 ವರ್ಷಗಳ ಕಾಲ ವರ್ಕ್ ಫ್ರಮ್ ಹೋಮ್ ಅನ್ನ ನೀಡಲಾಗಿತ್ತು. ಆಗ ಪ್ರೆಷರ್ ವರ್ಕ್ ಅಂತ ಕೂಡ ಹೇಳಲಾಗ್ತಾ ಇತ್ತು. ಆದ್ರೆ ಆ ಸಂದರ್ಭದಲ್ಲೂ ಕೂಡ ಈಗಿನ ಕಂಪನಿಗಳು ಹೆಚ್ಚಿನ ಆರೋಗ್ಯದ ಮೇಲೂ ಕೂಡ ಪರಿಣಾಮ ಬೀರದಂತೆ, ಅತ್ಯಧಿಕವಾಗಿ ಒತ್ತಡವೂ ಸಹ ಏರದಂತೆ ಯಾವ ರೀತಿ ನಾವು ನಯವಾಗಿ ನಾಜೂಕಾಗಿ ಕೆಲಸವನ್ನ ತೆಗೆದುಕೊಳ್ಬೇಕು ಅನ್ನುವಂಥದ್ದನ್ನ ಮೊನ್ನೆ ಮೊನ್ನೆ ಅಷ್ಟೇ, ಕೆಲವು ತಿಂಗಳ ಹಿಂದೆ ಅಷ್ಟೇ ಏನು ಸುಮಾರು 17 ಗಂಟೆಗಳ ಕಾಲ ಕೆಲಸ ಮಾಡಬೇಕು ಅಥವಾ 12 ಗಂಟೆಗಳ ಕೆಲಸ ಮಾಡಬೇಕು ಅನ್ನುವಂತಹ ವಿಚಾರಗಳು ಸಹ ವಿವಾದಕ್ಕೆ ಕಾರಣ ಆಗಿತ್ತು. ಆದ್ರೆ ಇನ್ನು ಬೇರೆ ಕಂಟ್ರೀಸ್ಗಳಂತ ನಾವು ನೋಡೋದಾದ್ರೆ ಅಲ್ಲಿ ಈಗ ಏನು ವಾರದಲ್ಲಿ 5 ದಿನ ಮಾತ್ರ ಕೆಲಸ, ಮಿಕ್ಕ 2 ದಿನ ಅವ್ರಿಗೆ ರೆಸ್ಟ್ ಅನ್ನುವಂಥದ್ದನ್ನ ನೀಡಲಾಗ್ತಾ ಇದೆ. ಅದನ್ನ ಮುಂದಿನ ದಿನಮಾನಗಳಲ್ಲಿ ವಾರದಲ್ಲಿ 4 ದಿನ ಏನು ವರ್ಕಿಂಗ್ ಡೇಸ್, ಮಿಕ್ಕ ಉಳಿದಂತಹ 3 ದಿನವನ್ನ ಹಾಲಿಡೇನಾಗಿ ಸೀಮಿತಪಡಿಸಬೇಕು. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಜನರ ಮೇಲೆ ಇದು ಆರೋಗ್ಯದ ಮೇಲೆ ಪರಿಣಾಮ ಬೀರ್ತಾ ಇದೆ ಅನ್ನುವಂತಹ ಕಾರಣಕ್ಕಾಗಿ ಈಗ IT BT ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಅದರಲ್ಲೂ ಮಹಿಳಾ ಮಣಿಯರಿಗೆ ಅವರ ಆರೋಗ್ಯದ ಮೇಲೆ PCOD, PCOC ಅನ್ನುವಂತಹ ಸಮಸ್ಯೆಗಳು, ಅಥವಾ ಮದುವೆ ಆದ ಬಳಿಕ ಅವ್ರಿಗೆ ಮಕ್ಕಳಾಗೋದಿಲ್ಲ ಅನ್ನುವಂಥದ್ದು. ಯಾವ ಕಾರಣಕ್ಕೆ ಅಂತ ಅಂದ್ರೆ ವರ್ಕ್ ಪ್ರೆಷರ್ ಇರುತ್ತೆ, ಅವರ ಆರೋಗ್ಯದ ಮೇಲೆ ಸಾಕಷ್ಟು ಪರಿಣಾಮ ಬೀರುತ್ತೆ. ಆದ ಕಾರಣದಿಂದಾಗಿ ಇಂತಹ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ ಅಂತ ಹೇಳಿ. ಇನ್ನು IT sectors ಅಲ್ಲಿ ಕೆಲಸ ಮಾಡುವಂತಹ ಗಂಡ ಹೆಂಡತಿ ಇಬ್ರು ಇದ್ರೆ ಅವ್ರಿಗೆ ಒಬ್ಬರಿಗೊಬ್ರು ಸಮಯಾವಕಾಶವನ್ನ ಕೊಟ್ಕೊಳ್ಳೋದಕ್ಕಾಗೋದಿಲ್ಲ, ಮನೆಯಲ್ಲಿ ಟೈಮ್ ಸ್ಪೆಂಡ್ ಮಾಡೋದಕ್ಕಾಗೋದಿಲ್ಲ, ಅಥವಾ ಇವ್ರ ಮನೆಗ್ ಬಂದಾಗ ಅವ್ರ ಕಚೇರಿಗೆ ಹೋಗಿರ್ತಾರೆ, ಅವ್ರ ಕಚೇರಿಗೆ ಹೋದಾಗ ಇವ್ರ ಮನೆಗ್ ಬಂದಿರ್ತಾರೆ. ಈಗ ಅವರಿಗೆ ಅವರ ಸಂಸಾರದ ಮೇಲೆ ಹೊಂದಾಣಿಕೆ ಇರೋದಿಲ್ಲ. ಹಾಗಾಗಿ ಎಷ್ಟೋ ಪ್ರಮಾಣದಲ್ಲಿ ಡಿವೋರ್ಸ್ ಆಗ್ತಾ ಇದೆ. ಯಾವ ಕಾರಣಕ್ಕೆ ಅಂತ ಅಂದ್ರೆ ಇದೇ ಪ್ರೆಷರ್ ವರ್ಕ್ ಅನ್ನುವಂತಹ ಕಾರಣಕ್ಕೆ ಅನ್ನುವಂತಹದನ್ನ ಸಹ ಇತ್ತೀಚಿನ ದಿನಗಳಲ್ಲಿ ಅತಿ ಹೆಚ್ಚಾಗಿ ಕೇಳ್ಪಡ್ತಾ ಇದೀವಿ. ನಮ್ಮ ಸಂಸ್ಕೃತಿ, ನಮ್ಮ ನಡೆ ನುಡಿ, ನಾವು ನಡೆದು ಬಂತಹ ರೀತಿ ನೀತಿ ಎಲ್ಲವೂ ಕೂಡ ಜನರೇಷನ್ ಎಲ್ಲವೂ ಈಗ ಬದಲಾಗಿರುವಂತಹದ್ದು. ನಮ್ಮ ಕೈಗೆ ಸುಲಭವಾಗಿ ಎಲ್ಲವೂ ಕೂಡ ಸಿಗ್ತಾ ಇರುವಂತಹದ್ದು ನಾವು ಮಾಡುವಂತಹ ಕೆಲಸದಿಂದ, ನಾವು ಮಾಡುವಂತಹ ದುಡಿಮೆಯಿಂದ. ಆದ್ರೆ ನಾವು ನಮ್ಮವರು ಅನ್ನುವಂತಹದ್ದೇನಿದೆ ಅದು ಕೊನೆಯವರೆಗೂ ಕೂಡ ಸುಧಾರಿಸ್ಕೊಂಡು ಸಮಾಧಾನದಿಂದ ಹೋದೆ ಮಾತ್ರ ಎಲ್ಲವೂ ಕೂಡ ಸುಖಮಯವಾಗಿರುತ್ತೆ. ಇದು ಒಂದು ಸಹ ನಮ್ಮ ಭಾಗ. ಆದ್ರೆ ಇಲ್ಲಿ ಮತ್ತೊಂದು ಹೆಮ್ಮೆ ಪಡುವಂತಹ ವಿಚಾರ ಏನಪ್ಪಾ ಅಂತ ಅಂದ್ರೆ, ಅಮೆರಿಕದ ಬೃಹತ್ ಕಂಪನಿ ಗೂಗಲ್ ಏನಿದೆ ಇಡೀ ವಿಶ್ವದಲ್ಲೇ ಅತಿ ದೊಡ್ಡ ಇನೋವೇಟಿವ್ ಕ್ಯಾಂಪಸ್ ಇದಾಗಿದೆ. ಅಂತಹ ಕ್ಯಾಂಪಸ್ ನಮ್ಮ ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲೂ ಸಹ ಓಪನ್ ಆಗಿದೆ. ಈ ಕಟ್ಟಡಕ್ಕೆ ಅನಂತ ಅನ್ನುವಂತಹ ಹೆಸರನ್ನ ಇಡಲಾಗಿದೆ. ಅನಂತ ಅಂತ ಅಂದ್ರೆ ಸಂಸ್ಕೃತದಲ್ಲಿ ಅಂತ್ಯವಿಲ್ಲದ ಅನ್ನುವಂತಹ ಅರ್ಥವಿರುವಂತಹ ಹೆಸರು ಈ ಅನಂತ ಅನ್ನುವಂತಹದ್ದು. ಹೀಗಾಗಿ ಈ ಗೂಗಲ್ ಕ್ಯಾಂಪಸ್ಗೆ ಅನಂತ ಅನ್ನುವಂತಹದನ್ನ ಹೆಸರನ್ನ ಇಡಲಾಗಿದೆ. ಈ ಅನಂತ ಆವರಣದಲ್ಲಿ ಮಿನಿ ಫಾರೆಸ್ಟ್ ಒಟ್ಟು 11 ಅಂತಸ್ತಿನ ಕಟ್ಟಡದಲ್ಲಿ 2 ಮಹಡಿಯನ್ನ ಪಾರ್ಕಿಂಗ್ಗೆ ಅಂತ ಹೇಳಿ ಮೀಸಲಿಡಲಾಗಿದೆ. ಈಗ ಹೇಳಿ ಕೇಳಿ ಟ್ರಾಫಿಕ್ ಡೆನ್ಸಿಟಿ ಅಬ್ಬಬ್ಬ, ಅದ್ರಲ್ಲೂ ಕೆಆರ್ಪುರಂ ಅಥವಾ ಮಹದೇವಪುರ, ಬೆಳ್ಳಂದೂರ್, ಸಿಲ್ಕ್ ಬೋರ್ಡ್ ಈ ಭಾಗದಲ್ಲಿ ನಾವು ಹೋಗ್ಬೇಕು ಅಂದ್ರೆ ಮೊದಲೇ 2-3 ಗಂಟೆ ಮುಂಚಿತವಾಗಿ, ಈಗ 2 ಗಂಟೆಗೆ ಶಿಫ್ಟ್ ಆರಂಭ ಆಗುತ್ತೆ ಅಂತಂದ್ರೆ ಅವ್ರ ಮನೆ ಸುಮಾರು 11ರಿಂದ 12 ಗಂಟೆಗೆ ಬಿಡ್ಬೇಕಾಗತ್ತೆ. ಬೇರೆ ಬೇರೆ ಭಾಗದಿಂದ ಎಷ್ಟೇ ದೂರ ಆಗಿರ್ಲಿ ನಾನು ಆ ಕಂಪ್ನಿಗೆ ಹೋಗ್ಬೇಕು ಅನ್ನುವಂಥದ್ದು ನನ್ನ ಕನ್ಸು, ಹಾಗಾಗಿ ನಾನು ಹೋಗ್ಬೇಕಷ್ಟೇ. ಆದ್ರೆ ಇಲ್ಲಿಂದ ಅಲ್ಲಿಗೆ ಶಿಫ್ಟ್ ಆಗೋಣ, ನೋ ನೋ, ನಾನು ಈಗ ನನ್ಗೆ ಈ ಏರಿಯಾ ಅಡ್ಜಸ್ಟ್ ಆಗಿದೆ, ನಾನು ಈ ಏರಿಯಾದಲ್ಲೇ ಮುಂದುವರಿತೀನಿ ಅನ್ನುವಂಥವ್ರ ಸಂಖ್ಯೆ ಕೂಡ ಅದೆಷ್ಟೋ ಮಂದಿ ಅದು. ಈಗ ಮಹದೇವಪುರದಲ್ಲಿ ಈ ಗೂಗಲ್ನ ಅನಂತ ಅನ್ನುವಂತಹ ಹೆಸರಿನಲ್ಲಿ ಕಂಪನಿ ಓಪನ್ ಆಗಿರುವಂತಹದ್ದು. ಇದರಲ್ಲಿ 11 ಅಂತಸ್ತಿನ ಕಟ್ಟಡ ಇದಾಗಿದೆ. ಸುಮಾರು ಅದರಲ್ಲಿ ಎಷ್ಟು ಲಕ್ಷ ಜನ ಹಾಗಿದ್ರೆ ಕೆಲಸ ಮಾಡ್ತಾರೆ ಅನ್ನುವಂತಹದನ್ನ ಭಾವಿಸಿ 11 ಅಂತಸ್ತಿನ ಕಟ್ಟಡದಲ್ಲಿ ಸುಮಾರು 2 ಮಹಡಿಗಳನ್ನ ಕಂಪ್ಲೀಟ್ ಆಗಿ ಪಾರ್ಕಿಂಗ್ಗೆ ಅಂತ ಹೇಳಿ ಮೀಸಲಿಡಲಾಗಿದೆ. ಇಡೀ ಕಟ್ಟಡ ಏನಿದೆ ಅಲ್ವಾ, ಈ ಕಟ್ಟಡ ಎಕೋ ಫ್ರೆಂಡ್ಲಿ ಆಗಿದೆ.
ಎಲ್ಲಿ ನೋಡಿದ್ರೂ ಕೂಡ ಹಸಿರುಮಯ, ಉದ್ಯೋಗಿಗಳ ಕಣ್ಣು ತಂಪಾಗಿರ್ಲಿ ಅನ್ನುವಂತಹ ಕಾರಣಕ್ಕಾಗಿ ಎಲ್ಲಿ ನೋಡಿದ್ರು ಕೂಡ ಕಂಪ್ಲೀಟ್ ಆಗಿ ಗ್ರೀನರಿ, ಹಸಿರುಮಯವಾಗಿರುವಂತಹ ದೃಶ್ಯಗಳನ್ನ ಸಹ ನೀವು ಗಮನಿಸ್ತಾ ಇದ್ದೀರಾ. ಉದ್ಯೋಗಿಗಳು ಕೆಲಸ ಮಾಡಬಹುದಾದಂತಹ ಅತ್ಯಂತ ಅತಿ ದೊಡ್ಡ ಕ್ಯಾಂಪಸ್ ಇದಾಗಿದೆ. ಹೃದಯ ಭಾಗ ಸಭಾ ಆಕರ್ಷಣೆ ಮಾತ್ರವಲ್ಲ, ಇಲ್ಲಿ ವಾಸ್ತು ವಿನ್ಯಾಸ, ಬೆಳಕಿನ ಬಳಕೆ ಅತ್ಯದ್ಭುತವಾಗಿದೆ. ಜಾಗಿಂಗ್, ವಾಕಿಂಗ್, ಸೈಕ್ಲಿಂಗ್, ಜಿಮ್ನ ವ್ಯವಸ್ಥೆ ಗೂಗಲ್ ಉದ್ಯೋಗಿಗಳ ಕ್ರಿಯೇಟಿವಿಟಿಗೆ ತಕ್ಕಂತೆ ಈ ಕಟ್ಟಡವನ್ನ ನಿರ್ಮಾಣ ಸಹ ಮಾಡಲಾಗಿದೆ. ಕಟ್ಟಡದ ಮುಂಭಾಗ ಸುಮಾರು ಎಷ್ಟು ಅಂತ ಅಂದ್ರೆ 2000ಕ್ಕೂ ಅತ್ಯಧಿಕ ಗಿಡಗಳನ್ನ ಇಲ್ಲಿ ಪ್ಲಾಂಟ್ ಸಹ ಮಾಡಿ ಪುಟ್ಟದಾದಂತಹ ಅರಣ್ಯ ಮಾದರಿಯಲ್ಲಿ ನಿರ್ಮಾಣ ಮಾಡಲಾಗಿದೆ. ಮಿನಿ ಫಾರೆಸ್ಟ್ ಅಂತಾನೆ ಹೇಳ್ಬೋದು. ಅಲ್ಲೂ ಕೂಡ ಲ್ಯಾಪ್ಟಾಪ್ ಅನ್ನ ಇಟ್ಕೊಂಡು ಕೆಲಸವನ್ನ ಮಾಡೋದಕ್ಕೆ ಪುಟ್ಟ ಪುಟ್ಟ ಶೆಡ್ಸ್ ಗಳನ್ನ ಕೂಡ ವ್ಯವಸ್ಥೆಯನ್ನ ಮಾಡಲಾಗಿದೆ. ಇಲ್ಲಿರುವಂತಹ ಒಂದೊಂದು ಮಹಡಿಯೂ ಸಹ ತುಂಬಾ ವಿಶೇಷತೆಗಳಿಂದ ಕೂಡಿದೆ. ಉದ್ಯೋಗಿಗಳಿಗೆ ತಕ್ಕಂತೆ ಕಟ್ಟಡವನ್ನ ನಿರ್ಮಾಣವನ್ನ ಸಹ ಮಾಡಲಾಗಿದೆ. ಕಟ್ಟಡದ ಹೊರಗಡೆ ಮಾತ್ರವಷ್ಟೇ ಅಲ್ಲ, ಒಳಗಡೆಯೂ ಸಹ ಹಸಿರುಮಯ ವಾತಾವರಣ. ಎಲ್ಲೆಲ್ಲಿ ಕಣ್ಣಾಡ್ಸಿದ್ರು ಕೂಡ ಕಂಪ್ಲೀಟ್ ಚೇಂಜಸ್. ಜೊತೆಗೆ ನಾವು ಜನಸಾಮಾನ್ಯರು ಆಲ್ಮೋಸ್ಟ್ ಮಾಲ್ಗಳಿಗೆ ಹೋದ್ರೆ ವಾವ್, ಇದೆಷ್ಟು ಸುಂದರವಾಗಿದೆ, ಹೀಗಿದೆ, ಅದ್ಭುತವಾಗಿದೆ ಅಂತ ಹೇಳಿ ವರ್ಣನೆಯನ್ನ ಮಾಡ್ತೀವಿ ನಾವ್ ಯಾವಾಗ್ಲೂ ಹೋಗುವಂತಹ ಮಾಲ್ಗೆ. ಆದ್ರೆ ಪ್ರತಿನಿತ್ಯ ಕೆಲಸವನ್ನ ಮಾಡೋದಕ್ಕೆ ಹೋಗುವಂತಹ ವರ್ಕರ್ಸ್ ಏನಿರ್ತಾರಲ್ವಾ, ಅವ್ರಿಗೆ ಪ್ರತಿನಿತ್ಯ ಈ ರೀತಿಯ ಅನುಭವ ಆಗ್ತಾ ಇದ್ದಂತಹ ಸಂದರ್ಭದಲ್ಲಿ ಅವ್ರಿಗೆ ಯಾವುದೋ ದೇಶಕ್ಕೆ ಹೋಗಿ ಬಂದಂತಹ ಅನುಭವ ಇಲ್ಲಿ ಆಗತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈ ಹಸಿರುಮಯ ವಾತಾವರಣ, ಅಲ್ಲಿರುವಂತಹ ಕ್ಯಾಂಟೀನ್ಸ್ ವ್ಯವಸ್ಥೆ ಅಥವಾ ಅವ್ರು ಕುಳಿತುಕೊಂಡು ಕೆಲಸ ಮಾಡೋದಕ್ಕಿರುವಂತಹ ವ್ಯವಸ್ಥೆ ಕಂಪ್ಲೀಟ್ ಆಗಿ ತುಂಬಾನೇ ಸೊಗಸಾಗಿದೆ, ಸೊಬಗಾಗಿದೆ. ತೆರಿಗೆ ಪ್ರವೇಶವನ್ನ ಕೊಟ್ಟಂತಹ ಸಂದರ್ಭದಲ್ಲಿ ಏರ್ಪೋರ್ಟ್ ರೀತಿಯ ಫೀಲಿಂಗ್ ಕೂಡ ಬರುತ್ತೆ. ಈಗಾಗಲೇ ಟರ್ಮಿನಲ್ 2 ಏನಿದೆ, ಬೆಂಗಳೂರಿನ ಏರ್ಪೋರ್ಟ್ ಟರ್ಮಿನಲ್ 2 ನೋಡ್ತಾ ಇದ್ರೆ ಸಾಕಷ್ಟು ಜನ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಟರ್ಮಿನಲ್ 2 ನ ಕುರಿತಾಗಿ ಫೋಟೋಸ್ಗಳು, ವಿಡಿಯೋಸ್ಗಳನ್ನ ಮಾಡಿ ಹಾಕಿದ್ದಾರೆ. ಅದು ಬೇರೆದೇ ಪ್ರಪಂಚಕ್ಕೆ ಹೋಲಿಕೆಯನ್ನ ಮಾಡುವಷ್ಟರ ಮಟ್ಟಿಗೆ ಬೇರೆ ಹೊರದೇಶಗಳಲ್ಲಿ ಇರುತ್ತಲ್ವ, ಅದಕ್ಕೇನೆ ಎಲ್ಲೊಂದ್ ಕಡೆ ಸರಿಸಾಟಿ ಎನ್ನುವಷ್ಟರ ಮಟ್ಟಿಗೆ ಇರುವಂತಹದನ್ನ ಸಹ ನೀವು ಗಮನಿಸಿದ್ದೀರಾ. ಅದೇ ಮಾದರಿಯಲ್ಲಿ ಟರ್ಮಿನಲ್ 2 ನ ಮಾದರಿಯಲ್ಲಿಯೇ ಗೂಗಲ್ನ ಸಂಸ್ಥೆ ಏನಿದೆ ಅನಂತ ಅನ್ನುವಂತಹದನ್ನ ಇಲ್ಲಿ ನಿರ್ಮಾಣವನ್ನ ಮಾಡಲಾಗಿದೆ. ಅದರಲ್ಲೂ ಮಹಿಳೆಯರಿಗೂ ಸಹ ಇಲ್ಲಿ ಹೆಚ್ಚಿನ ಆದ್ಯತೆಯನ್ನ ನೀಡಲಾಗಿದೆ. ಮಹಿಳಾ ಉದ್ಯೋಗಿಗಳಿಗೂ ಸಹ ಅನುಕೂಲಕರವಾಗಿರ್ಲಿ ಅಂತ ಹೇಳಿ ಮಕ್ಕಳಿಗೋಸ್ಕರ ಅಂತ ಹೇಳಿ ಚಿಲ್ಡ್ರನ್ಸ್ ಡೇ ಜೊತೆಗೆ ಕೇರ್ ವ್ಯವಸ್ಥೆ, ಮಕ್ಕಳನ್ನ ಕೇರ್ ಮಾಡೋದಕ್ಕೋಸ್ಕರ ಅಂತ ಹೇಳಿ ಸಹ ವ್ಯವಸ್ಥೆಯನ್ನ ಮಾಡಲಾಗಿದೆ ಈ ಗೂಗಲ್ನ ಸಂಸ್ಥೆಯಲ್ಲಿ. ಇದು ನಮ್ಮ ಹೆಮ್ಮೆಯ ಬೆಂಗಳೂರಿಗೆ ಒಂದು ಹೆಮ್ಮೆ ಅನ್ನುವಂತಹದ್ದು ಒಂಥರ ಹೇಳೋದಕ್ಕೆ ಸಾಕಷ್ಟು ಜನರಿಗೆ ಖುಷಿ ಕೂಡ ಆಗತ್ತೆ. ಒಟ್ನಲ್ಲಿ ಈಗ ನಮ್ಮ ಗೂಗಲ್ ಏನು ನಾವು ಮೊಬೈಲ್ ಇಟ್ಕೊಂಡ್ರೆ ಓಪನ್ ಆಗುವಂಥದ್ದು ಆ್ಯಪ್ಗಳನ್ನ ಹೊರತುಪಡಿಸಿದ್ರೆ ನಾವೇನಾದ್ರೂ ಮ್ಯಾಪ್ಗಳನ್ನ ಹಾಕೋಬೇಕು, ಅದಕ್ಕೂ ಗೂಗಲ್ ಮೇಲೆ ಡಿಪೆಂಡ್ ಆಗಿರ್ತೀವಿ. ಅಕಸ್ಮಾತ್ ಏನಾದ್ರೂ ಸರ್ಚ್ ಅನ್ನ ಮಾಡಬೇಕು, ಅದಕ್ಕೂ ಸಹ ನಾವು ಗೂಗಲ್ನ ಉಪಯೋಗವನ್ನ ಪಡ್ಕೊಳ್ತೀವಿ. ಅಮೆರಿಕದ ಬಹುದೊಡ್ಡ ಕಂಪನಿ ಗೂಗಲ್ ಈಗ ನಮ್ಮ ರಾಜ್ಯ ರಾಜಧಾನಿ Silicon City, Green City, IT BT city ಬೆಂಗಳೂರಿನಲ್ಲೂ ಕೂಡ ಅನಂತ ಅನ್ನುವಂತಹ ಹೆಸರಿನಲ್ಲಿ ಈಗ ಕಂಪ್ಲೀಟ್ ಆಗಿ ಸಿದ್ಧವಾಗಿದೆ. ಅದರಲ್ಲಿ ಕೆಲ್ಸಕ್ಕೆ ಹೋಗೋದಕ್ಕೂ ಸಹ ಅಲ್ಲಿನ ಕೆಲಸವನ್ನ ಮಾಡೋದಕ್ಕೆ ಹೋಗೋದಕ್ಕೆ ಅಂತ ಹೇಳಿ ಕಾತುರದಿಂದ ಸಾಕಷ್ಟು ಜನ ಈಗಾಗಲೇ ನಿರೀಕ್ಷೆಯನ್ನ ಸಹ ಇಟ್ಕೊಂಡಿದ್ದಾರೆ. ಈ ಗೂಗಲ್ನಿಂದ ಮತ್ತಷ್ಟು ಜನರು ನಿರೀಕ್ಷೆಗಳನ್ನ ಇಟ್ಕೊಂಡಂಥವ್ರಿಗೆ ಮತ್ತಷ್ಟು ಒಳಿತಾಗ್ಲಿ ಅಂತ ಹೇಳ್ತಾ, ಇದು ನಮ್ಮ ಹೆಮ್ಮೆಯ ಬೆಂಗಳೂರಿನ ಹೆಮ್ಮೆ ಅಂತ ಕೂಡ ಹೇಳ್ತಾ ಇವತ್ತಿನ suddi vishesha ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ ನಿಖರ ಸುದ್ದಿ ಪ್ರಖರ ವರದಿಗಾಗಿ ಮಯೂರ ಟಿವಿ. ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.